ಬಳ್ಳಾರಿಯಲ್ಲಿ ಕಳೆಕಟ್ಟಿದ ಶಾಸಕ NBR ಹುಟ್ಟುಹಬ್ಬದ ಸಂಭ್ರಮ. ವೆಂಕಟೇಶ್ ಹೆಗಡೆ ಸ್ನೇಹಕ್ಕೆ ಮನಸೋತ MLA ಭರತ್ ರೆಡ್ಡಿ. ಗಡಿನಾಡಿನಲ್ಲಿ ಇದೀಗ ಕಂಡುಬರ್ತಿರುವ ಮತ್ತು ಕೇಳಿ ಬರ್ತಿರುವ ಏಕೈಕ ಹೆಸರೆಂದರೆ ಅದು ಶಾಸಕ NBR. ಅತ್ಯಂತ ಕಿರಿಯ ವಯಸ್ಸಿನ ಶಾಸಕ ನಾರಾ ಭರತ್ ರೆಡ್ಡಿ ಅವರ ಹುಟ್ಟುಹಬ್ಬದ ಸಂಭ್ರಮ ಬಳ್ಳಾರಿಯಲ್ಲಿ ಕಳೆಕಟ್ಟಿದೆ. ಇವರ ಹುಟ್ಟುಹಬ್ಬದ ಸಂಭ್ರಮ ಬಳ್ಳಾರಿ ಮಾತ್ರವಲ್ಲದೆ ಇದೀಗ ರಾಜ್ಯಾದ್ಯಂತ ಸದ್ದು ಮಾಡ್ತಿದೆ. ಯಾಕಂದ್ರೆ 4-5 ಬಾರಿ ಶಾಸಕರಾದವರು ಇಷ್ಟೊಂದು ದೊಡ್ಡ ಪ್ರಮಾಣದ ಬರ್ತ್ಡೇ ಆಚರಣೆ ಮಾಡಿಕೊಂಡಿರೋಕ್ಕೆ ಸಾಧ್ಯವೇ ಇಲ್ಲ. ಆದರೆ ಬಳ್ಳಾರಿ ನಗರದ ಶಾಸಕ ಭರತ್ ರೆಡ್ಡಿ ಅಭಿಮಾನಿಗಳು ಹಾಗೂ ಬೆಂಬಲಿಗರು ಅತ್ಯಂತ ವೈಭವಯುತವಾಗಿ ಬಳ್ಳಾರಿ ಇತಿಹಾಸದಲ್ಲಿ ಯಾರೂ ಮಾಡದ ರೀತಿಯಲ್ಲಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಬಳ್ಳಾರಿ ನಗರದಲ್ಲಿ ಬರೋಬ್ಬರಿ 2 ಲಕ್ಷ ಬ್ಯಾನರ್ಗಳು, 250 ಕಟೌಟ್ಗಳು, ತಮ್ಮ ನೆಚ್ಚಿನ ನಾಯಕ ಭರತ್ ರೆಡ್ಡಿ ಅವರಿಂದ 100 ಸ್ಥಳಗಳಲ್ಲಿ ಕೇಕ್ ಕಟ್ ಮಾಡಿಸಿದ್ದು, ಜಿಲ್ಲೆಯ 20 ಕಡೆ ಬೃಹತ್ ವೇದಿಕೆ ಕಾರ್ಯಕ್ರಮ. ಅಷ್ಟೇ ಅಲ್ಲದೆ ಜನರಿಗೆ ಮನರಂಜನೆ ಊಟ ಹಾಕಿಸಿ ಇದು ಬರ್ತಡೆಯೋ ಅಥವಾ ನಾಡು ಹಬ್ಬದ ಸಂಭ್ರಮವೋ ಎನ್ನುವಂತೆ ರಾಜ್ಯದ ಜನರು ತಿರುಗಿ ನೋಡುವಂತೆ ಹುಟ್ಟುಹಬ್ಬನ ಆಚರಿಸಿಕೊಂಡಿದ್ದಾರೆ. ಮನೆ ಮನೆಗೂ ಕಿಚನ್ ಕಿಟ್ ವಿತರಿಸಿ ಹಲವು ತಾಯಂದಿರ ಆಶೀರ್ವಾದ. 1,10,000 ಮನೆಗಳಿಗೆ ಕಿಚನ್ ಕಿಟ್ ವಿತರಿಸಿ ದಾಖಲೆ ಮಾಡಿದ ಶಾಸಕ. ಹುಟ್ಟುಹಬ್ಬದ ನಿಮಿತ್ತ 1,10,000 ಕಿಚನ್ ಸೆಟ್ಗಳನ್ನು ಮನೆ ಮನೆಗೂ ನೀಡಿ ಜನರ ಪ್ರೀತಿ ಮತ್ತು ಆಶೀರ್ವಾದ ಪಡೆದಿದ್ದಾರೆ. ಇದೆಲ್ಲ ಈಗ ರಾಜ್ಯಾದ್ಯಂತ ಸಾಕಷ್ಟು ಸುದ್ದಿಗೂ ಕಾರಣವಾಗಿದೆ. ಇದೆಲ್ಲ ಒಂದೆಡೆ ಆದರೆ ಇನ್ನೊಂದೆಡೆ ಜಿಲ್ಲಾ ಹಾಗೂ ರಾಜ್ಯ congress ನಾಯಕರು ನಾರಾ ಭರತ್ ರೆಡ್ಡಿ ಅವರ ಹುಟ್ಟುಹಬ್ಬಕ್ಕೆ ವಿವಿಧೆಡೆ ಪೂಜೆ ಪುನಸ್ಕಾರ ಮಾಡಿಸಿದ್ದಾರೆ. ಅದರಲ್ಲೂ kpcc ಮಾಧ್ಯಮ ವಕ್ತಾರ ನಾರಾ ಭರತ್ ರೆಡ್ಡಿ ಅವರ ಪರಮಾಪ್ತ ಗೆಳೆಯ ಹಾಗೂ ಬಳ್ಳಾರಿ congress ನ ಕ್ರಿಯಾಶೀಲ ನಾಯಕ ವೆಂಕಟೇಶ್ ಹೆಗಡೆ ಇವರು ತಮ್ಮ ಅಪಾರ ಬೆಂಬಲಿಗರೊಂದಿಗೆ ಕನಕದುರ್ಗಮ್ಮ ಗುಡಿಯಲ್ಲಿ ಭರತ್ ರೆಡ್ಡಿ ಹೆಸರಿನಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ತನ್ನ ಗೆಳೆಯನ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿದ್ದು ಹೀಗೆ.
1,000 ಬೈಕ್ಗಳು ಹಾಗೂ 2,000 ಬೆಂಬಲಿಗರಿಂದ ಬೃಹತ್ ಬೈಕ್ ರ್ಯಾಲಿ ನಡೆಸಿದರು. ಬಾಪೂಜಿ ನಗರದ ತಮ್ಮ ನಿವಾಸದಿಂದ ನಗರದ ಪ್ರಮುಖ ರಸ್ತೆಗಳಲ್ಲಿ ಬೈಕ್ ರ್ಯಾಲಿ ಮಾಡಿದ್ದು. ನಗರದ ವಿವಿಧೆಡೆ ಸಂಚರಿಸಿದ ಬೈಕ್ ರ್ಯಾಲಿ ಗಾಂಧಿನಗರದ ಶಾಸಕರ ಕಚೇರಿ ತಲುಪಿತು. ಭರತ್ ರೆಡ್ಡಿ ಅವರಿಗೆ 5001 ಹೂಗಳ ಬೃಹತ್ ಹೂವಿನ ಹಾರ ಹಾಕಿ ವಿಶೇಷವಾಗಿ ಬರ್ತ್ಡೇ ವಿಶ್ ಮಾಡಿದ್ದು ನಿಜಕ್ಕೂ ನೋಡುವಂತಿತ್ತು. ವೆಂಕಟೇಶ್ ಹೆಗಡೆ ಅವರ ಪ್ರೀತಿ ಮತ್ತು ವಿಶ್ವಾಸಕ್ಕೆ ಶಾಸಕ ಭರತ್ ರೆಡ್ಡಿ ಫುಲ್ ಫಿದಾ ಆಗಿದ್ದಾರೆ. ವೆಂಕಟೇಶ್ ಹೆಗಡೆ ಅವರನ್ನ ಬಿಗಿದಬ್ಬಿ ಮುದ್ದಾಡಿದ್ದಾರೆ ಕೂಡ. ಇವರಿಬ್ಬರ ಪ್ರೀತಿ ಹಾಗೂ ಸ್ನೇಹವನ್ನ ನೋಡಿದ ಅಭಿಮಾನಿಗಳು ಮೂಕ ವಿಸ್ಮಿತರಾದದಂತೂ ಸುಳ್ಳಲ್ಲ. Big TV Karnataka, Ballari.
Big TV Karnataka YouTube ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.